ನಮಸ್ಕಾರ ಸ್ನೇಹಿತರೆ, ನಾನು ರಾಜ್ ಮೊಹಮ್ಮದ್ ಪಟೇಲ್. ಇಂದು ನಾವು ಮಾತನಾಡೋದು ಒಂದು ಹಬ್ಬದ ಬಗ್ಗೆ ಅಲ್ಲ, ನಮ್ಮ ಗುರುತಿನ ಬಗ್ಗೆ.
ಜನವರಿ 26 ಈ ದಿನ ಭಾರತ ಗಣರಾಜ್ಯವಾಯಿತು. 1950ರಲ್ಲಿ ನಮ್ಮದೇ ಆದ ಸಂವಿಧಾನ ಜಾರಿಗೆ ಬಂತು. ಅಂದರೆ ನಾವು ನಮ್ಮನ್ನು ನಾವು ಆಡಳಿತ ಮಾಡುವ ಹಕ್ಕು ಪಡೆದ ದಿನ.
ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ನೀಡಿದೆ.
ಇವತ್ತಿನ ದಿನ ನಾವು ಕೇವಲ ಧ್ವಜ ಹಾರಿಸೋದಲ್ಲ, ನಮ್ಮ ಕರ್ತವ್ಯಗಳನ್ನು ನೆನಪಿಸ್ಕೊಳ್ಬೇಕು. ಒಳ್ಳೆಯ ನಾಗರಿಕರಾಗಬೇಕು. ನಾವೆಲ್ಲರೂ ವಿಭಿನ್ನರಾಗಿದ್ದರೂ ಭಾರತ ಅನ್ನೋ ಒಂದೇ ಗುರುತು ನಮ್ಮದು. ಈ ಜನವರಿ 26ರಂದು ದೇಶವನ್ನು ಪ್ರೀತಿಸೋಣ, ಸಂವಿಧಾನವನ್ನು ಗೌರವಿಸೋಣ. ಜೈ ಹಿಂದ್!
ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.